ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ವಿದ್ಯುತ್ ಇದರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳಿಗೆ, ಆಧುನಿಕತೆಗೆ ಕಾರಣವಾದದ್ದು ವಿದ್ಯುತ್. ಏನಿದು ವಿದ್ಯುತ್ ಅಂದರೆ? ವಿದ್ಯುತ್ ಅಂದರೆ ಏನಿರಬಹುದು? ಮುಟ್ಟಿದರೆ ಶಾಕ್ ಹೊಡಿತದೆ, ಕರೆಂಟ್ ಅಂತ ಹೇಳ್ತಾರೆ. ನೀವು ಆಂಗ್ಲ ಡಿಕ್ಷನರಿಯಲ್ಲಿ ನೋಡಿದರೆ ಕರೆಂಟ್ ಎಂದರೆ ಅರ್ಥ ಏನಿರ್ತದಂದರೆ ಹರಿಯುವಿಕೆ. ಯಾವುದರ ಹರಿಯುವಿಕೆ? ಯಾವುದರ ಹರಿಯುವಿಕೆ ಕರೆಂಟ್ ಅಂದರೆ ಎಂಬ ಪ್ರಶ್ನೆ ಬರ್ತದೆ. ವಿದ್ಯುತ್ ಅಥವಾ ಇನ್ನೊಂದು ಹೆಸರು ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಎಲೆಕ್ಟ್ರಿಸಿಟಿ ಎಂದರೆ ಹರಿಯುವಿಕೆ ಎಲೆಕ್ಟ್ರಾನ್ಗಳದ್ದು, ಎಲೆಕ್ಟ್ರಾನ್ ಕರೆಂಟ್, ಎಲೆಕ್ಟ್ರಾನ್ಗಳ ಹರಿಯುವಿಕೆಯನ್ನೇ ವಿದ್ಯುತ್ ಅಂತ ಕರೀತಾರೆ. ಎಲ್ಲಿಂದ ಬಂತು ಈ ಎಲೆಕ್ಟ್ರಾನ್ಗಳು? ಅವು ಯಾಕೆ ಹರಿತವೆ? ಏನಿದು? ನಾನು ಪರಮಾಣುಗಳ ಪಾಠ ಹೇಳುವಾಗ ಎಲೆಕ್ಟ್ರಾನ್ನ ಬಗ್ಗೆ ಹೇಳಿದೆ. ಒಂದು ಅಣುವಿನಲ್ಲಿ ನ್ಯೂಕ್ಲಿಯಸ್ನ ಸುತ್ತ ಎಲೆಕ್ಟ್ರಾನ್ಗಳು ಸುತ್ತುತ್ತಾ ಇರ್ತವೆ. ಅವು ನ್ಯೂಕ್ಲಿಯಸ್ ಧನಾತ್ಮಕವಾಗಿರುವ ಕಾರಣ, ಎಲೆಕ್ಟ್ರಾನ್ ಋಣಾತ್ಮಕವಾಗಿರುವ ಕಾರಣ ಅವು ನ್ಯೂಕ್ಲಿಯಸ್ಸಿಂದ ದೂರ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಒಂದು ಅಣು ದೊಡ್ಡದಾದ ಹಾಗೆ, ಅಥವಾ ದೊಡ್ಡ ಅಣುಗಳದ್ದು ಉದಾಹರಣೆ ತಗೊಂಡ್ರೆ, ಉದಾಹರಣೆಗೆ ಅಲ್ಯೂಮಿನಿಯಂ, ಕಬ್ಬಿಣ, ತಾಮ್ರ, ಕಾಪರ್, ಇವುಗಳಲ್ಲಿ ಎಲೆಕ್ಟ್ರಾನ್ಗಳು ನ್ಯೂಕ್ಲಿಯಸ್ನಿಂದ ಬಹಳಷ್ಟು ದೂರದಲ್ಲಿರ್ತವೆ. ನಾವು ತಾಮ್ರದ ಉದಾಹರಣೆಯೇ ತಗೊಳ್ಳುವ. ಎಲೆಕ್ಟ್ರಾನ್ ತುಂಬ ದೂರದಲ್ಲಿರ್ತದೆ ನ್ಯೂಕ್ಲಿಯಸ್ಸಿಂದ. ಹಾಗಾಗಿ ಈ ಎಲೆಕ್ಟ್ರಾನನ್ನು ಸ್ವಲ್ಪ ಹೊರಗೆ ತೆಗೆದುಕೊಂಡು ಹೋಗುವುದು ಸುಲಭ. ಈ ಎಲೆಕ್ಟ್ರಾನನ್ನು ಬಹಳ ಕಡಿಮೆ ಶಕ್ತಿಯನ್ನು ವ್ಯಯಿಸಿ ಆಟಮ್ ಅಥವಾ ಪರಮಾಣುವಿನಿಂದ ಹೊರಗೆ ತಗೊಂಡು ಹೋಗ್ಬೋದು. ಹಾಗಾಗಿ ನಾವು ಒಂದು ತಾಮ್ರದ ವಸ್ತುವನ್ನು ತಗೊಂಡ್ರೆ ಅದರಲ್ಲಿ ಇರುವ ಅನೇಕ ಅಣುಗಳು ಇರ್ತವೆ. ಈ ಎಲ್ಲ ಅಣುಗಳ ಎಲೆಕ್ಟ್ರಾನ್ಸ್ ಸ್ವಲ್ಪ ಮಟ್ಟಿಗೆ ಫ್ರೀಯಾಗಿರ್ತದೆ, ಯಾಕಂದರೆ ಅವೆಲ್ಲ ನ್ಯೂಕ್ಲಿಯಸ್ಸಿಂದ ದೂರ. ಸ್ವಲ್ಪ ಮಟ್ಟಿಗೆ ಹೇಳೋದಾದರೆ ಕೊನೆಯ ಬೆಂಚಿನ ಮಕ್ಕಳ ಹಾಗೆ ಗಲಾಟೆ ಮಾಡೋದು ಜಾಸ್ತಿ, ಓಡಾಡೋದು, ಆಚೆ ಈಚೆ ತಿರುಗುವುದು ಜಾಸ್ತಿ. ಹಾಗೆ ಈ ಎಲೆಕ್ಟ್ರಾನ್ಗಳು ಬಹಳಷ್ಟು ವಿರಳವಾಗಿ ದೂರ ದೂರ ಇರುವ ಕಾರಣ ಅವುಗಳಿಗೆ ಹೆಚ್ಚು ಶಕ್ತಿಯ ವ್ಯಯ ಇಲ್ಲದೆ ಅವುಗಳು ಪ್ರವಹಿಸುವಂತೆ ಮಾಡ್ಬೋದು. ಈ ಎಲೆಕ್ಟ್ರಾನನ್ನು ಪ್ರವಹಿಸುವಂತೆ ಮಾಡಬೇಕಾದ್ರೆ ಏನು ಮಾಡಬೇಕು? ನಮಗೆ ಗೊತ್ತಿದೆ, ಎಲೆಕ್ಟ್ರಾನ್ ಋಣಾತ್ಮಕ.
ನೆಗೆಟಿವ್, ಎಲೆಕ್ಟ್ರಾನ್ ನೆಗೆಟಿವ್. ಋಣಾತ್ಮಕವಾಗಿರುವ ಕಾರಣ ಎಲೆಕ್ಟ್ರಾನ್ಗೆ ಒಂದು ಧನಾತ್ಮಕ ಏನನ್ನಾದರೂ ಹತ್ತಿರ ತಂದರೆ ಎಲೆಕ್ಟ್ರಾನ್ ಅದರ ಕಡೆಗೆ ಆಕರ್ಷಿತವಾಗ್ತದೆ. ಹಾಗಾಗಿ ನಾವು ಈ ಬದಿಯಲ್ಲಿ ಒಂದು ಧನಾತ್ಮಕ ಪ್ಲೇಟ್ ಅಥವಾ ಒಂದು ವೈರನ್ನು ಇಟ್ಟು ಇದನ್ನು ಒಂದು ಬ್ಯಾಟ್ರಿ ತಗೊಳ್ಳಿ, ಬ್ಯಾಟರಿ ಅಥವಾ ಯಾವುದೇ ಇದಕ್ಕೆ ಕನೆಕ್ಟ್ ಮಾಡಿ ಇನ್ನೊಂದು ಬದಿಯಲ್ಲಿ ಋಣಾತ್ಮಕ ತುದಿಯನ್ನು ಇಟ್ಟರೆ ಇದೇನಾಗ್ತದೆ, ಎಲೆಕ್ಟ್ರಾನ್ಗಳು ಋಣ ಋಣ ಬದಿಯಿಂದ ದೂರಕ್ಕೆ ಹೋಗಲು ಇಷ್ಟಪಡ್ತವೆ, ಧನ ಚಿಹ್ನೆ ಅಥವಾ ಧನಾತ್ಮಕದ ಕಡೆ ಹೋಗಲಿಕ್ಕೆ ಇಷ್ಟಪಡ್ತವೆ. ಹಾಗಾಗಿ ಇದರಲ್ಲಿರುವ ಎಲ್ಲ ಎಲೆಕ್ಟ್ರಾನ್ಗಳು ಈಚೆ ಧನದ ಕಡೆ ಪ್ರವಹಿಸಲಿಕ್ಕೆ ಪ್ರಾರಂಭ ಮಾಡ್ತವೆ. ಈ ಪ್ರವಾಹವೇ ಕರೆಂಟ್ ಅಥವಾ ಎಲೆಕ್ಟ್ರಿಕ್ ಕರೆಂಟ್, ಎಲೆಕ್ಟ್ರಿಸಿಟಿ. ಹಾಗಾಗಿ ಎಲೆಕ್ಟ್ರಿಕ್ ಕರೆಂಟಿಗೆ ಏನೆಲ್ಲ ಬೇಕು? ಬಹಳ ದೂರದಲ್ಲಿ ಎಲೆಕ್ಟ್ರಾನ್ ಇರುವಂಥ ಪರಮಾಣುಗಳು ಬೇಕು. ನಮಗೆ ಸಿಕ್ಕಿರುವ ಒಳ್ಳೆಯ ಉದಾಹರಣೆ ತಾಮ್ರ. ಅದೇ ರೀತಿ ಬೆಳ್ಳಿ ತಾಮ್ರಕ್ಕಿಂತಲೂ ಒಳ್ಳೆಯ ಉದಾಹರಣೆ, ಆದರೆ ಅದು ದುಬಾರಿಯಾದ ಕಾರಣ ನಾವು ಹೆಚ್ಚಾಗಿ ಅದನ್ನು ಬಳಸುವುದಿಲ್ಲ. ಹಾಗಾಗಿ ಈ ಧನಾತ್ಮಕತೆ ಇರುವ ಕಾರಣ ನಾವು ವಿದ್ಯುತ್ ಪ್ರವಾಹವನ್ನು ಮಾಡಲಿಕ್ಕಾಗ್ತದೆ. ಈ ವಿದ್ಯುತ್ ಪ್ರವಾಹ ಅನೇಕ ಚಮತ್ಕಾರಿ ಕೆಲಸಗಳನ್ನು ಮಾಡ್ತದೆ. ಬಲ್ಬ್ ಉರಿಯುವುದಿರ್ಬೋದು ಉದಾಹರಣೆಗೆ. ಬಲ್ಬ್ ಉರಿಯುವ ಉದಾಹರಣೆ ತಗೊಂಡ್ರೆ ಬಲ್ಬಿನಲ್ಲಿ ಏನಿರ್ತದೆ ನೋಡಿದ್ದೀರಾ? ಹಳೆಯ ಕಾಲದ ಬಲ್ಬುಗಳಲ್ಲಿ ಒಂದು ಟಂಗ್ಸ್ಟನ್ನಿಂದ ಮಾಡಿದ ಒಂದು ತಂತಿ ಇರ್ತದೆ, ಅದಕ್ಕೆ ಹೊರಗಿಂದ ವಿದ್ಯುತ್ತಿನ ಕನೆಕ್ಷನ್ ಕೊಡಬೇಕು. ಈಗ ಈ ಬ್ಯಾಟರಿ ಏನು ಮಾಡ್ತದೆ, ಎಲೆಕ್ಟ್ರಾನ್ಗಳನ್ನು ಪ್ರವಹಿಸುವಂತೆ ನೋಡ್ತದೆ. ಎಲೆಕ್ಟ್ರಾನ್ಗಳು ಧನಾತ್ಮಕ ಬದಿಯ ಕಡೆಗೆ ಪ್ರವಹಿಸಲು ಶುರು ಮಾಡ್ತವೆ, ಋಣಾತ್ಮಕದಿಂದ ಧನ ಚಿಹ್ನೆಯ ಕಡೆಗೆ. ಈ ಪ್ರವಾಹದ ಸಮಯದಲ್ಲಿ ಈ ಎಲೆಕ್ಟ್ರಾನ್ಗಳು ಈ ಟಂಗ್ಸ್ಟನ್ನಿಂದಾದ ವೈರ್ ತಂತಿಯ ಮೂಲಕ ಪ್ರವಹಿಸುತ್ತವೆ. ಟಂಗ್ಸ್ಟನ್ನಲ್ಲಿ ಎಲೆಕ್ಟ್ರಾನ್ಗಳಿಗೆ ಪ್ರವಹಿಸಲಿಕ್ಕೆ ಅನುಕೂಲತೆಗಳಿಲ್ಲ. ಟಂಗ್ಸ್ಟನ್ನಲ್ಲಿ ಎಲೆಕ್ಟ್ರಾನ್ಗಳ ಪ್ರವಾಹ ಹೋಗುವುದು ಕಷ್ಟ, ಅಥವಾ ಟಂಗ್ಸ್ಟನ್ನಲ್ಲಿ ಘರ್ಷಣೆ ಜಾಸ್ತಿ. ಈ ಘರ್ಷಣೆಯಿಂದಾಗಿ ಟಂಗ್ಸ್ಟನ್ನಲ್ಲಿ ಏನಾಗ್ತದೆ ನಿಮ್ಗೆ ಗೊತ್ತಿದೆ, ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿಗೆ ಉಜ್ಜಿದಾದ ಉಜ್ಜಿದಾಗ ಘರ್ಷಣೆಯಿಂದಾಗಿ ಶಾಖ ಉತ್ಪತ್ತಿಯಾಗ್ತದೆ. ಅದೇ ರೀತಿ ಇಲ್ಲಿ ಎಲೆಕ್ಟ್ರಾನ್ಗಳು ಘರ್ಷಣೆಯಿಂದಾಗಿ ಟಂಗ್ಸ್ಟನ್ನಲ್ಲಿ ಶಾಖ ಉತ್ಪತ್ತಿ ಆಗ್ತದೆ. ಹಾಗೆ ಉತ್ಪತ್ತಿಯಾದ ಶಾಖ ಈ ಟಂಗ್ಸ್ಟನನ್ನು ಕೆಂಪಾಗುವಂತೆ ಮಾಡ್ತದೆ. ಅದರಿಂದಾಗಿ ನಮಗೆ ಬೆಳಕು ಸಿಗ್ತದೆ.
ಈ ರೀತಿಯಾಗಿ ನಾವು ಕತ್ತಲಿನಲ್ಲೂ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇದರಿಂದಾಗುವ ಬೇರೆ ಪ್ರಯೋ ಉಪಯೋಗಗಳು ನಿಮಗೆ ಗೊತ್ತಿದೆ. ಇದರಿಂದಾಗಿ ಟಿ ವಿ ಮಾಡಬಹುದು. ಟಿ ವಿಯಲ್ಲಿಯೂ ವಿದ್ಯುತ್ತನ್ನು ಉಪಯೋಗಿಸಿ ಎಲೆಕ್ಟ್ರಾನ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಸ್ಕ್ರೀನಿಗೆ ಬಂದು ಹೊಡೆಯುವುದನ್ನು ಹೊಡೆಯುವ ಮೂಲಕ ಚಿತ್ರವನ್ನು ಸೃಷ್ಟಿಸಬಹುದು. ಅದರ ಬಗ್ಗೆ ವಿವರಣೆಯನ್ನು ಬೇರೆ ತರಗತಿಯಲ್ಲಿ ಪಡೆದುಕೊಳ್ಳೋಣ. ಅಥವಾ ಬೇರೆ ರೀತಿಯ ರೈಲ್ವೆ ಇಂಜಿನ್ ಇರಬಹುದು, ವಿದ್ಯುತ್ ಚಾಲಿತ ಇಂಜಿನ್ಗಳು, ಅಥವಾ ವಿದ್ಯುತ್ ಚಾಲಿತ ಬೇರೆ ಯಾವುದೇ ಯಂತ್ರಗಳಿರಬಹುದು, ಮೋಟಾರ್ಗಳಿರಬಹುದು. ಎಲ್ಲ ಕಡೆ ಈ ಎಲೆಕ್ಟ್ರಾನ್ನ ಪ್ರವಾಹ ಏನಿದೆ ಅದು ಅತಿ ಮುಖ್ಯವಾಗಿ ಇರ್ತದೆ. ಈಗ ಬಂದಿರುವಂತಹ ಹೊಸ ರೀತಿಯ ಬಲ್ಬುಗಳ ಬಗ್ಗೆ ನಿಮಗೆ ಒಂದು ಸ್ವಲ್ಪ ಮಾಹಿತಿ ನೀಡ್ತೇನೆ. ನಿಮಗೆ ಗೊತ್ತಿದೆ, ಈಗಷ್ಟೇ ಹೇಳಿದೆ ಬಲ್ಬಿನ ಬಗ್ಗೆ. ಟಂಗ್ಸ್ಟನ್ನ ವೈರ್ ಇರ್ತದೆ, ಘರ್ಷಣೆಯಿಂದ ಶಾಖ ಉತ್ಪತ್ತಿ ಆಗ್ತದೆ, ಅದರಿಂದಾಗಿ ತಂತಿ ಬಿಸಿಯಾಗಿ ವಿದ್ಯುತ್ ಸಿಗ್ತದೆ. ಇಲ್ಲಿ ನಾವು ಕಳಿಸಿದ ಎಲೆಕ್ಟ್ರಾನ್ನಲ್ಲಿ ಬಹಳಷ್ಟು ಎಲೆಕ್ಟ್ರಾನ್ಗಳು ಘರ್ಷಣೆ ಆಗದೆ ವೇಸ್ಟ್, ಅನಗತ್ಯವಾಗಿ ಪ್ರವಹಿಸಿ ಹೋಗ್ತವೆ. ಹಾಗಾಗಿ ನಮಗೆ ಕಡಿಮೆ ಅಥವಾ ಕಡಿಮೆ ವಿದ್ಯುತ್ ಸಿಗುವಾಗಲೂ ಹೆಚ್ಚಿನ, ಕ್ಷಮಿಸಿ, ಕಡಿಮೆ ಬೆಳಕು ಸಿಕ್ಕಿದ್ರೂ ಹೆಚ್ಚಿನ ವಿದ್ಯುತ್ನ ಉಪಯೋಗ ಆಗ್ತಾ ಇರ್ತದೆ. ಅಂದರೆ ನಾವು ತುಂಬ ಲಾಸ್ನಲ್ಲಿ ಬಲ್ಬುಗಳನ್ನು ಉರಿಸ್ತೇವೆ. ಇದರ ಎಫಿಷಿಯನ್ಸಿ, ಇದನ್ನು ಹೆಚ್ಚು ಒಳ್ಳೆಯದನ್ನಾಗಿ ಮಾಡಲಿಕ್ಕೆ ಸಾಧ್ಯವಿದೆಯೇ, ಕಡಿಮೆ ವಿದ್ಯುತ್ತಿನಲ್ಲಿ ಹೆಚ್ಚು ಬೆಳಕು ಸಾಧ್ಯವೇ ಎಂದು ಸಂಶೋಧನೆಗಳು ನಡೆಸುತ್ತಿದ್ದಾಗ ಸಂಶೋಧನೆಯಲ್ಲಿ ಕಂಡುಬಂದದ್ದು ಡಯೋಡ್ ಎಂಬುದು. ಡಯೋಡ್, ಈ ಡಯೋಡ್ ಎಂಬಲ್ಲಿ ಅಥವಾ ಇದನ್ನು ಬೆಳಕಿಗಾಗಿ ಉಪಯೋಗಿಸುವ ಡಯೋಡನ್ನು ಲೈಟ್ ಎಮಿಟಿಂಗ್ ಡಯೋಡ್ ಎಂದು ಕರೆಯುತ್ತಾರೆ. Light emitting diode, L E D. ಇದು ಬಹಳಷ್ಟು ಎಫಿಷಿಯಂಟ್ ರೀತಿಯಲ್ಲಿ ವಿದ್ಯುತ್ತನ್ನು ಉತ್ಪಾದಿಸುತ್ತದೆ. ಇಲ್ಲಿಯೂ ಆಗುತ್ತಿರುವ ಕ್ರಿಯೆ ಮೊದಲಿದ್ದ ಹಾಗೆ ಎಲೆಕ್ಟ್ರಾನ್ಗಳ ಪ್ರವಾಹವೇ ಇಲ್ಲಿ ಕೂಡ ಇರುವುದು. ಧನಾತ್ ಧನಾತ್ಮಕದ ಕಡೆಗೆ ಎಲೆಕ್ಟ್ರಾನ್ನ ಪ್ರವಾಹವೇ ಇರುವುದು. ಆದರೆ ಈ ಡಯೋಡ್ಗಳಲ್ಲಿ ಏನು ಮಾಡಿರ್ತಾರಂದರೆ, ಇದು ನಮ್ಮ ಸಾಮಾನ್ಯ ವಾಹಕದಂತೆ ಅಲ್ಲ. ಡಯೋಡ್ ಅಂದರೆ ಅದರಲ್ಲಿ ಎರಡು ಬಗೆಯ ವಾಹಕ ಇರ್ತದೆ. ಒಂದು ಬಗೆಯ ವಾಹಕದಲ್ಲಿ ಒಂದು ರೀತಿಯ ಮೂಲವಸ್ತುವನ್ನು, ಅಣುಗಳನ್ನು ಉಪಯೋಗಿಸಿರ್ತಾರೆ. ಇನ್ನೊಂದರಲ್ಲಿ ಇನ್ನೊಂದು ಬೇರೆ ರೀತಿಯ ಮೂಲವಸ್ತುಗಳನ್ನು ಅಥವಾ ಅಣುಗಳನ್ನು ಉಪಯೋಗಿಸಿರ್ತಾರೆ.
ಈ ರೀತಿ ಬೇರೆ ಬೇರೆ ರೀತಿಯ ವಸ್ತುಗಳಿಂದಾದ ಎರಡನ್ನು ಒಂದಕ್ಕೆ ಒಂದು ಅಂಟಿಸಿ ಇಡ್ತಾರೆ. ಈ ಎರಡು ವಸ್ತುಗಳಲ್ಲಿ ಇರಬೇಕಾದ ಮುಖ್ಯ ವಿಶೇಷತೆ ಏನಂದರೆ, ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿಗೆ ಎಲೆಕ್ಟ್ರಾನ್ ಹೀಗೆ ಹೋಗುವಾಗ ಅದು ತನ್ನ ಶಕ್ತಿಯನ್ನು ಕಳೆದುಕೊಳ್ಬೇಕು. ಅಂದರೆ ಉದಾಹರಣೆಗೆ ವಸ್ತು ಒಂದರಲ್ಲಿ ಎಲೆಕ್ಟ್ರಾನ್ ನ್ಯೂಕ್ಲಿಯಸ್ಸಿಗೆ ಹತ್ತಿರ ಇರ್ಬೋದು, ಒಂದರಲ್ಲಿ ಎಲೆಕ್ಟ್ರಾನಿಗೆ ನ್ಯೂಕ್ಲಿಯಸ್ಗೆ ಎಲೆಕ್ಟ್ರಾನ್ ಹತ್ತಿರ ಇರ್ಬೋದು. ಆದರೆ ಎರಡನೇ ಮೆಟೀರಿಯಲ್ ಹೋಗುವ ಅದು ಸ್ವಲ್ಪ ದೂರ ಇರ್ಬೋದು. ಅದಕ್ಕೆ ಸರಿಯಾಗಿ ಮೂಲ ವಸ್ತುಗಳನ್ನು ನಾವು ಉಪಯೋಗಿಸಿಕೊಳ್ಬೇಕು. ಹೀಗೆ ಇರುವಂತಹ ವಸ್ತುಗಳನ್ನು ಸಿಲಿಕಾನ್ನಿಂದ ತಯಾರಿಸುತ್ತಾರೆ. ಸಿಲಿಕಾನ್ ಮತ್ತು ಜರ್ಮೇನಿಯಂ ಎಂಬ ಮೂಲ ವಸ್ತುಗಳನ್ನು ಬಳಸಿ ತಯಾರಿಸುತ್ತಾರೆ. ಈ ರೀತಿ ಈ ಶಕ್ತಿಯನ್ನು ಕಳೆದುಕೊಳ್ಳುವ ಪ್ರಕ್ರಿಯೆ ಇದೆಯಲ್ಲ, ಈ ಪ್ರಕ್ರಿಯೆಯಲ್ಲಿ ನಮಗೆ ಆ ಶಕ್ತಿಗೆ ಸಮಾನ ಗಾತ್ರದಲ್ಲಿ ಅದೇ ಸಮಾನ ರೀತಿಯಲ್ಲಿ ವಿದ್ಯುತ್ ಸಿಗ್ತದೆ. ಎಷ್ಟು ಶಕ್ತಿ ಕಳೆದುಕೊಂಡಿದ್ದೇವೋ ಅಷ್ಟು ಬೆಳಕು ಸಿಗ್ತದೆ. ಹಾಗಾಗಿ ಇದು ಸುಮಾರು ಬಹಳಷ್ಟು ತೊಂಬತ್ತು ಶೇಕಡದಷ್ಟು ಎಫಿಷಿಯಂಟ್. ಹಾಗಾಗಿ ಹೆಚ್ಚಿನ ವಿದ್ಯುತ್ತನ್ನು ಬೆಳಕನ್ನಾಗಿ ಪರಿವರ್ತಿಸಬೇಕಾಗಿ ಬಂದ ಸಂದರ್ಭದಲ್ಲಿ ನಾವು ಎಲ್ ಇ ಡಿ ಬಲ್ಬ್ಗಳ ಅಥವಾ ಬೇರೆ ಯಾವುದೇ ರೀತಿಯ ಉಪಕರಣಗಳ ಉಪಯೋಗವನ್ನು ಪಡೆಯಬಹುದು. ಹಾಗಾಗಿ ವಿದ್ಯುತ್ನ ವಿದ್ಯುತ್ನ ಸಂಶೋಧನೆ, ವಿದ್ಯುತ್ತಿಗೆ ವಿದ್ಯುತ್ತನ್ನು ಕಂಡುಹಿಡಿದದ್ದು ಅಥವಾ ಸಾಧನಗಳನ್ನು ಕಂಡುಹಿಡಿದದ್ದು ಎಷ್ಟು ಮುಖ್ಯವೋ ಅದೇ ರೀತಿ ವಿದ್ಯುತ್ತಿನ ಸದ್ಬಳಕೆ ಕೂಡ ಅತಿ ಮುಖ್ಯ. ಇಲ್ಲದಿದ್ದರೆ ಎಲ್ಲರಿಗೂ ಬೇಕಾದಷ್ಟು ವಿದ್ಯುತ್ ಉತ್ಪಾದಿಸುವ ಪರಿಸ್ಥಿತಿಯಲ್ಲಿ ಇಲ್ಲದಿರುವ ಕಾರಣ ಇರುವ ವಿದ್ಯುತ್ತನ್ನು ಎಫಿಷಿಯೆಂಟಾಗಿ ಬಳಸಬೇಕಾದ್ರೆ ಈ ಥರದ ಆಧುನಿಕ ಸಾಧನಗಳನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಬಳಸಬೇಕು.